ದಿನಕ್ಕೊಂದು ದೈವವಾಕ್ಯ. ಕೊಡುವವನ ಕಣ್ಣಿಗೆ ಲಂಚವು ಚಿಂತಾಮಣಿಯಂತೆ, ಎತ್ತ ತಿರುಗಿದರತ್ತ ಅದರಿಂದ ಜಯವಂತೆ. ಜ್ಞಾನೋಕ್ತಿಗಳು ಹದಿನೇಳು ಎಂಟು. ಆತ್ಮಾವಲೋಕನ. ಲಂಚವು ತಮ್ಮ ಕೆಲಸವನ್ನು ಪೂರೈಸಲು ಪ್ರಭಾವಶಾಲಿ ವ್ಯಕ್ತಿಯ ಮೇಲೆ ಪ್ರಭಾವ ಬೀರಲು ನೀಡುವ ಹಣ, ಉಡುಗೊರೆ ಅಥವಾ ಸೇವೆ. ಇದು ಕಾನೂನು ಬಾಹಿರ, ಅನೈತಿಕ ಮತ್ತು ಭ್ರಷ್ಟಾಚಾರದ ಒಂದು ರೂಪ. ಇದು ಅಪೇಕ್ಷಿತ ಫಲಿತಾಂಶವನ್ನು ಸಾಧಿಸುವ ಒಂದು ಮಾರ್ಗ. ಮುಚ್ಚಲ್ಪಟ್ಟ ಮಾರ್ಗಗಳನ್ನು ತೆರೆಯುವ ಶಕ್ತಿಯನ್ನು ಲಂಚ ಹೊಂದಿದೆ. ಲಂಚವು ಅನೈತಿಕ ವಿಧಾನಗಳ ಮೂಲಕವೂ ಯಶಸ್ವಿಯಾಗಬಹುದು ಎಂಬುದನ್ನು ನಂಬುವಂತೆ ಮಾಡುತ್ತದೆ. ಇದು ಲಂಚದ ಅನುಮೋದನೆಯಲ್ಲ, ಇದು ಆಧ್ಯಾತ್ಮಿಕತೆಗೆ ವಿರುದ್ಧವಾದುದು. ಲಂಚವು ವೇಗವರ್ಧಕದಂತೆ ಕಾರ್ಯನಿರ್ವಹಿಸುತ್ತದೆ. ಸ್ಥಗಿತಗೊಂಡ ಸ್ಥಾನದಿಂದ ಅನುಕೂಲಕರ ಸ್ಥಿತಿಗೆ ಚಲಿಸುವಂತೆ ಮಾಡುವ ಶಕ್ತಿ ಲಂಚಕ್ಕಿದೆ. ಲಂಚವು ದೇವರ ಮಾರ್ಗದರ್ಶನದಲ್ಲಿ ನಂಬಿಕೆ ಇಡುವ ಬದಲು ಮಾನವ ನಿಪುಣತೆಯ ಮೇಲಿನ ಅವಲಂಬನೆಯನ್ನು ಪ್ರತಿಬಿಂಬಿಸುತ್ತದೆ. ಲಂಚದ ಮೂಲಕ ಗಳಿಸಿದ ಯಶಸ್ಸು ಮೇಲ್ನೋಟಕ್ಕೆ ಸ್ಥಿರವಾಗಿರುವಂತೆ ಗೋಚರಿಸಿದರೂ ಶಾಶ್ವತವಲ್ಲ. ಆದ್ದರಿಂದ ಲಂಚವಿಲ್ಲದೆ ಯಶಸ್ಸು, ಕೆಲಸ ಕಾರ್ಯಗಳು ನಿಧಾನವಾದರೂ ಸರಿಯಾದ ಮಾರ್ಗಗಳ ಮೂಲಕ ಶಾಶ್ವತ ಫಲಿತಾಂಶಗಳನ್ನು ಪಡೆಯಲು ಪ್ರಯತ್ನಿಸಿದರೆ ಆತ್ಮತೃಪ್ತಿಯನ್ನು, ನಿತ್ಯ ಜೀವವನ್ನು ಗಳಿಸಬಹುದಲ್ಲವೇ?